ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕ ಹಾಗೂ ಅರವತ್ಮೂರು ಸಮುದಾಯಗಳ ವಿರೋಧವಾಗಿದೆ. ಹೀಗಾಗಿ ಈ ವರದಿಯನ್ನ ರಾಜ್ಯ ಸರ್ಕಾರ ತಿರಸ್ಕರಿಸಬೇಕು ಎಂದು ಮಾಜಿ ಸಂಸದ ಉಮೇಶ್ ಜಾಧವ್ ಒತ್ತಾಯಿಸಿದ್ದಾರೆ. ಒಳ ಮೀಸಲಾತಿಯಿಂದ ವಿವಿಧ ಸಮುದಾಯಗಳಿಗೆ ಅನ್ಯಾಯವಾಗುತ್ತೆ ಎಂದು ಸ್ಪಷ್ಟವಾಗಿ ಗೊತ್ತಿದ್ರೂ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಪಕ್ಷಗಳ ಮುಖಂಡರು ಚುನಾವಣೆ ದೃಷ್ಟಿಯಿಂದ ಸದಾಶಿವ ಆಯೋಗದ ವರದಿ ಜಾರಿಗೊಳಿಸಬೇಕು ಎಂದು ಹೇಳಿಕೆ ನೀಡುತ್ತಿದ್ದಾರೆ. ಆದರೆ ರಾಜ್ಯದಲ್ಲಿ ಮೂವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯುಳ್ಳ ಬಂಜಾರ ಸಮುದಾಯ ಇದನ್ನು ತೀವ್ರವಾಗಿ ವಿರೋಧಿಸ್ತಾ ಇದೆ ಎಂದು ಗುರುವಾರ ಮಾಜಿ ಸಂಸದ ಉಮೇಶ್ ಜಾಧವ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಚನೆಯಾದ ಸದಾಶಿವ ಆಯೋಗವು ಹಲವು ವರ್ಷಗಳ ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಡಿವಿ ಸದಾನಂದ ಗೌಡ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿತ್ತು. ಈ ವರದಿ ಸಲ್ಲಿಕೆಯಾಗಿ ಈಗಾಗಲೇ ಹತ್ತು ವರ್ಷಗಳು ಕಳೆದಿವೆ. ಈಗ ಅದನ್ನ ಜಾರಿಗೊಳಿಸ್ತಾ ಇರುವುದು ಅಪ್ರಸ್ತುತ. ಕೇಂದ್ರ ಸರ್ಕಾರ ನಡೆಸಿದ ಜಾತಿ ಗಣತಿಯ ಅಂಕಿಅಂಶ ಹಾಗೂ ಸದಾಶಿವ ಆಯೋಗದ ವರದಿಯ ಅಂಕಿಅಂಶಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ. ಆದ್ದರಿಂದ ಮತ್ತೊಮ್ಮೆ ಜಾತಿ ಗಣತಿ ಮಾಡಿ ಸ್ಪಷ್ಟ ವರದಿ ನೀಡಬೇಕು ಎಂದು ಆಗ್ರಹಿಸಿದ್ರು. ರಾಜ್ಯದಲ್ಲಿ ಬಂಜಾರ, ಬೋವಿ, ಕೊರಚ, ಕೊರಮ ಹಾಗೂ ಇನ್ನಿತರೆ ಪರಿಶಿಷ್ಟ ಜಾತಿಯ ಸಮುದಾಯಗಳು ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಬಡತನ, ಅನಕ್ಷರತೆ, ನಿರುದ್ಯೋಗ, ವಲಸೆ, ದಬ್ಬಾಳಿಕೆ, ಅತ್ಯಾಚಾರ, ಸರ್ಕಾರಿ ಮತ್ತು ಮೂಲಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಇವರ ಅಭಿವೃದ್ಧಿಗಾಗಿ ಕಾರ್ಯಕ್ರಮಗಳನ್ನ ರೂಪಿಸುವುದು ಬಿಟ್ಟು ಜಗಳ ಹಚ್ಚುವ ಕೆಲಸ ಮಾಡ್ತಿದೆ ಎಂದು ಸರ್ಕಾರದ ವಿರುದ್ಧ ಗುಡುಗಿದ್ರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಜಾಧವ್, ಹನುಮಂತ ಒಡೆಯರಾಜ್, ಠಾಕರು ಜಾಧವ್, ದೇವಜಿ ಜಾಧವ್, ಲಿಂಗು ಜಾಧವ್, ನೂತನ ಪಟ್ಟಣ ಜಿಲ್ಲಾ ಪಂಚಾಯತ್ ಸದಸ್ಯ ಜಿತೇಂದ್ರ ರಾಠೋಡ್, ವಿಲಾಸಬಾಬು ರಾಠೋಡ್, ಸಂತೋಷ್ ಚವ್ಹಾಣ್, ಸಾಗರ್ ಜಾಧವ್, ಧನ್ಸಿಂಗ್ ಚವ್ಹಾಣ್, ಆಕಾಶ್, ವಸಂತ್ ಇತರರು ಇದ್ದರು.
ಏಳು ಲೆಫ್ಟ್ ಕಮ್ಯುನಿಟಿಗೆ, ಆರು ರೈಟ್ ಕಮ್ಯುನಿಟಿಗೆ, ಮೂರು ಬಂಜಾರ, ಬೋಯಿ, ಕೊರ್ಚ, ಕೊರ್ಮ, ಒಂದು ಪರ್ಸೆಂಟ್ ಅದರ್ಸ್ ಅಂತ ಮಾಡಿದರು. ಮೂರು ಪರ್ಸೆಂಟ್ ನಮಗೆ ಕೊಟ್ಟಿದ್ರು. ನೆಕ್ಸ್ಟ್ ಬೊಮ್ಮಾಯಿಯವರು ಸರ್ಕಾರ ಬಂದಾಗ ಹದಿನೈದು ಪರ್ಸೆಂಟಿಂದ ಎರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಎರಡು ಪರ್ಸೆಂಟ್ ಜಾಸ್ತಿ ಮಾಡಿದಾಗ ಅದಕ್ಕೆ ಒಂದೂವರೆ ಪರ್ಸೆಂಟ್ ಬಂಜಾರ, ಬೋಯಿ, ಕೊರ್ಚ, ಕೊರ್ಮ ಕೊಟ್ಟರು. ಪಂದ್ರ ಪರ್ಸೆಂಟ್ ಕಿದೈತೆ ಒಂದು ಸತ್ರ ಪರ್ಸೆಂಟ್ ಬೊಮ್ಮಾಯಿ ಸರ್ಕಾರ ದಿ ಪರ್ಸೆಂಟ್ ಜಾಪ ಕಿದೋ the percent ಜಾಪ ಕಿದೆ ಜಮ ದೊಡ್ಡ ಪರ್ಸೆಂಟ್ ಆಬುಂದೇನೆ ಆದು ಪರ್ಸೆಂಟ್ ರೈಟ್ ಕಮ್ಯುನಿಟಿ ದೇನೆ. ಮಾಧುಸ್ವಾಮಿ ರಿಪೋರ್ಟ್ ಪ್ರಕಾರ ಅಲ್ಲಿ ಹಂಚಿಕೆ ಹೆಂಗೈತಂದ್ರೆ ಆರು ಐದೂವರೆ ಆರು ಲೆಫ್ಟ್ ಕಮ್ಯುನಿಟಿ, ಐದೂವರೆ ರೈಟ್ ಕಮ್ಯುನಿಟಿ, ನಾಲ್ಕೂವರೆ ಬಂಜಾರ, ಬೋವಿ, ಕೊರ್ಚ, ಕೊರ್ಮ, ಆಮೇಲೆ ಒಂದು ಪರ್ಸೆಂಟ್
ಹಾಂ. ಅಲ್ಲೇ ಮಾಡಿ.
ಅದರ್ಸ್.
ಹಾಂ.
ಅಂದ್ರೆ ಅದರ್ಸ್ ಅಂದ್ರೆ ಅಲೆಮಾರಿ ಜನರಿಗೆ.
ಅಲ್ಲೇ ಮಾಡಿ.
ನಮಗೆ ನಾಲ್ಕೂವರೆ ಪರ್ಸೆಂಟ್ ಮಾಡೋದು.
ಅವಾಗ ಕರ್ನಾಟಕದಾಗ ತಮ್ಸೆ ಕಾನ್ಪುರ ಸಾಮಾನು ಅಯ್ಯೋ ತಮ್ಮ ಸೇನ್ ಕೇಳು ತಮ್ಮ ಕಚೇರಿ ಕೇಳಿದ ಕರ್ನಾಟಕ ಸರ್ಕಾರದಾಗ ಕಾಂಗ್ರೆಸ್ದವರು ಇದು ಇದನ್ನು ಸುಳ್ಳು ಸುದ್ದಿ ಎಬ್ಬಿಸಿ ಲಮಾಣಿ ಎಸ್ಸಿದಾಗಿ ತೆಗೆದಾರ ಬೊಮ್ಮಾಯಿ ಸರ್ಕಾರದವರು ಪರ್ಸೆಂಟೇಜ್ ಕಡಿಮೆ ಮಾಡ್ಯಾರ, ಒಳ ಮೀಸಲಾತಿ ಮಾಡ್ಯಾರ ಅಂತ ಹೇಳಿ ತಾಂಡ ತಾಂಡ ಹೋಗಿ ಅಪಪ್ರಚಾರ ಮಾಡೋದು. ಬಿಜೆಪಿ ಹಟಾವ್ ಕಾಂಗ್ರೆಸ್ ಲಾವತ್ ಸ್ಲೋಗನ್ ಮಾಡಿದ್ರು, ಯಾರೋ ಸ್ಪಾನ್ಸರ್ ಮಾಡಿದ್ರು. ನಮ್ಮ ಕಡೆ ಜಾಸ್ತಿ ಎಫೆಕ್ಟ್ ಆಗಿರೋದು ಬೇರೆ ಕಡೆ ಬಾಗಲಕೋಟೆ ಅಲ್ಲಿ ಇಲ್ಲೆಲ್ಲ ತಾಂಡದಾಗ ಬಿಜೆಪಿ ಹಟಾವ್ ಕಾಂಗ್ರೆಸ್ ಲಾವ್ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ್ರು. ಸರ್ಕಾರ ಬಂತು ಯಾವುದು ಕಾಂಗ್ರೆಸ್, ಇದು ಸುಳ್ಳು ಸುದ್ದಿ ಅಂತೇಳಿ ನಮ್ಮ ಬಂಜಾರ ಸಮಾಜದ ಕಮ್ಸೆ ಕಮ್ ಮೂವತ್ತೈದು ಸೀಟುಗಳು, ಮೂವತ್ತರಿಂದ ನಲವತ್ತು ಸೀಟುಗಳು ಬಿಜೆಪಿ ಸೋತು. ಯಾಕಂದ್ರೆ ಇದು ಒಂದೇ ಕಾರಣದಿಂದ, ಇದು ಒಂದೇ ಕಾರಣ.
ಈ ಕಾರಣ ಒಂದೇ ಕಾರಣ.
ಆದ್ರೆ ಅವಾಗ ನಾವು ಪ್ರೆಸ್ ಮೀಟ್ ಮಾಡಿದ್ವಿ ಗುಲ್ಬರ್ಗದಾಗ, ನಾ ಪ್ರೆಸ್ ಮೀಟ್ ಮಾಡಿದೆ, ನಮ್ಮ ಮಂದಿ ಕೆಲವರು ಕನ್ವಿನ್ಸ್ ಆದರು. ಅವಾಗ ಏನ್ ಮಾಡಿದ್ರೆ ಅಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಅದ. ಕಾಂಗ್ರೆಸ್ ಸರ್ಕಾರ ಸದಾಶಿವ ಆಯೋಗ ವರ್ಗಿದ ವರ್ಗ ವರದಿದಾಗ ಬಹಳಷ್ಟು ಲೋಪದೋಷಗಳಿದ್ದು, ಸತ್ಯಾಂಶಕ್ಕಿಂತ ದೂರ ಇತ್ತದು. ಅಲ್ಲಿ ಏನ್ ಹೇಳಿದ್ರಂದ್ರೆ ಬಂಜಾರ ಸಮಾಜ ಗೋ ಗೋವಿ ಕೊಚ್ಚ ಕೊರ್ಮ ಮುಂದುವರೆದ ಸಮಾಜದ, ಇವರು ಬಿಸ್ನೆಸ್ ಮಾಡೋ ಕಮ್ಯುನಿಟಿ ಅದ, ಇವ್ರು ಲಿಂಗಾಯತರ ಸಂಘಟನೆ ಲಿಂಗಾಯತರ ಮನೆಗೆ ಕರ್ಕೋತಾರೆ, ಇವರಿಗೆ ಲಿಂಗಾಯತರ ಜೊತೆ ಹಣ್ಣು ಕೊಡೋದು ಅದನ್ನು ವ್ಯವಹಾರ ನಡೀತದ, ಬ್ರಾಹ್ಮಣರ ಜೊತೆಗೆ ವ್ಯವಹಾರ ಅದ, ಇವರು ಬಿಸ್ನೆಸ್ ಮಾಡೋ ಕಮ್ಯುನಿಟಿ ಅಂತ ಹೇಳಿ ದೊಡ್ಡ ರಿಪೋರ್ಟ್ ರೆಡಿ ಮಾಡಿದ್ರು. ಅದು ನಾವು ಒಳ ಮೀಸಲೆಲ್ಲ ಅದರ ಪರ್ಸೆಂಟೇಜ್ಗೆ ನಮ್ಗೆ ಚಿಂತೆ ಏನಿತ್ತು, ಈ ಸುಳ್ಳು ಏನು ಸುದ್ದಿ ಬರ್ದಿದ್ರಲ್ಲ ಅವ್ರ ರಿಪೋರ್ಟ್ ಅದನ್ನು ನಾವು ಅಪೋಸ್ ಮಾಡಿದ್ವಿ. ನಾ ರಾಜಕಾರಣಕ್ಕೆ ಬರ್ಲಿಕ್ಕೆ ಕಾರಣ ಅಂದ್ರೆ ಇದು ನಮ್ಮ ಸಮಾಜ ಹಿಂದೆ ನಮ್ಮ ಹಿರಿಯರು ನಮ್ಗೆ ರಿಸರ್ವೇಷನ್ ತಂದು ಕೊಟ್ಟಾರ. ನಮ್ಮ ಅಪ್ಪರು ಗೋಪಾಲ್ ದೇವ್ ಜಾಧವ್ ಅವ್ರು ಇದ್ದಾಗ, ಕೆ ಟಿ ರಾಠೋಡ್ ಅವ್ರು ಇದ್ದಾಗ ಅದನ್ನ ತಂದರ. ಈಗ ಇದು ಆ ಉದ್ದೇಶದಿಂದ ಹೋರಾಟ ಮಾಡಿಕೊಂಡು ನಾವು ಈ ರಾಜಕೀಯ ಬರ್ಬೇಕಾಯ್ತು. ಆ ಸದಾಶಿವ ಆಯೋಗ ನಾವು ರದ್ದು ಮಾಡ್ಬೇಕಂತೇಳಿ ಬಹಳ ದೊಡ್ಡ ವರ್ಷದಿಂದ ಡಿಮಾಂಡ್ ಇತ್ತು. ಅದನ್ನ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು, ಸದಾಶಿವ ಆಯೋಗದ ಇಂಪಾರ್ಟೆಂಟ್ ಏನು ಬೇಕು ಅದನ್ನ ವರದಿ ಅದ್ರಲ್ಲಿ ಏನು ಬೇಕಾದ ಅದನ್ನು ತಗೊಂಡು ಬೊಮ್ಮಾಯಿ ಸರ್ಕಾರ ಸದಾಶಿವ ಆಯೋಗ ರಿಜೆಕ್ಟ್ ಇದೆ. हम दस वर्ष लड़ते थे, रिजेक्ट करना के शेष लायक ರಿಜೆಕ್ಟ್ ಮಾಡಿದ್ರು. ಅದರಿಂದ ಅಂಶ ತಗೊಂಡು ಏನೇನು ಬೇಕು.
Prasad Halli, S S V T V news, Kalagi.